ಎಲ್ರಿಗೂ ನಮಸ್ಕಾರ. ನಾನು ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುರಿದಿರೋ ಬೀಟ್ರೂಟು ನೋಡಿ, ನಾನು ಅರ್ಧ ಕೆಜಿ ಬೀಟ್ರೂಟ್ ತಗೊಂಡು ತುರಿದಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಚಪಾತಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಬೀಟ್ರೂಟಿಗೆ ನಾನು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟೇ ಹಾಕೋದು. ಅದಕ್ಕೆ ಉಪ್ಪು ಇಷ್ಟರಲ್ಲೇ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಮಾಡೋದು ಇದೇ ಥರ ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಆಗಲೇ ಅದು ತುಂಬ ಟೇಸ್ಟ್ ಬರೋದು. ನಾನು ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಸಾಸಿವೆ 1 ಸ್ಪೂನ್ ಹಾಕಿದ್ದೀನಿ. ಈರುಳ್ಳಿ ನಾನು ಒಂದೆರಡು ದಪ್ಪ ಈರುಳ್ಳಿ 2 ತಗೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧಂಬರ್ಧಂ ಫ್ರೈ ಆಗಿದೆ. ಈಗೆಲ್ಲ ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಸಾಕು ಉಪ್ಪು. ಖಾರ ಎಲ್ಲ ಅದೇ ಆಗುತ್ತೆ. ಕಾಯಿ ತುರಿ ಏನು ಹಾಕ್ಬಿಡಿ. ಕಾಯಿ ತುರಿ ಏನಕ್ಕೆ ಅಂದರೆ ಅದು ಶೀತ ಇದು ಶೀತ ಆಗುತ್ತೆ. ಬೇಸಿಗೆಗಾಲದಲ್ಲಿ ಹಾಕೊಂಡ್ರೆ ಏನಾಗಲ್ಲ, ಮಳೆಗಾಲದಲ್ಲೆಲ್ಲ ಈ ಥರ ಹಾಕೋದು ಬೇಡ ಕಾಯಿ ತುರಿ ಎಲ್ಲ. ಶೀತ ಇರೋರಿಗೆ ತಲೆ ಭಾರ ಆಗುತ್ತೆ ಅದು. ಇದು ಚಪಾತಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇನಿಲ್ಲ, 10 ನಿಮಿಷನೂ ಇಲ್ಲ, ರೆಡಿ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲನೂ ಅದಕ್ಕೂ ಎಲ್ಲದೂ ಸೇರಿ 10 ನಿಮಿಷಕ್ಕೆ ಈ ಪಲ್ಯ ರೆಡಿಯಾಗುತ್ತೆ. ಅವರು ರೆಡಿಯಾಗಿ ಬರೋ ಅಷ್ಟರಲ್ಲಿ ಮಕ್ಕಳುಗಳು ಈ ಪಲ್ಯನೇ ರೆಡಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈಗ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನು. ಅವೆಲ್ಲಿ ನೀರು ಹಾಕೋಗಿಲ್ಲ ನೋಡಿ, ಎಣ್ಣೆಲೇ ಬೇಯಿಸ್ಬೇಕು, ಆಗಲೇ ರುಚಿ ಬರೋದು ಇದು. ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ, ಸ್ವೀಟ್ ಸ್ವೀಟ್ ಅನಿಸುತ್ತೆ, ಕಹಿ ಒಂಥರ ಆಗುತ್ತೆ ಬಾಯೆಲ್ಲ. ನೋಡಿ, 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿಟ್ಟಿರೋಣ. ಪಲ್ಯ ಆಗಿದೆ. 5 ನಿಮಿಷ ಅಂತ ಹೇಳಿದ್ದೆ, ಅಷ್ಟರೊಳಗಡೆನೇ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಥರ ಇಲ್ಲಿ ಗೊತ್ತಾಗುತ್ತೆ ನೋಡಿ ಹೆಂಗೆ. ಇದು ತೆಗೆದ್ರೆ ಈ ಥರ ಜ್ಯೂಸಿ ಥರ ಇರಬೇಕು ನೋಡಿ. ಇನ್ನು ಹತ್ರದಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಜ್ಯೂಸಿ ಥರ ಇದ್ದರೆ ಆಗಿದೆ ಅಂತ. ಆಫ್ ಮಾಡ್ಕೊಳ್ಳೋಣ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅರಿಯೋದು ಇದೇ ಥರ ನಾನು ಚಪಾತಿ ಅರಿಯೋದು ನೋಡಿ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಏನು ಹಸಿಟ್ಟು ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಆರಾಮಾಗಿ ತೆಗಿಬೋದು ನೋಡಿ, ಹಿಂಗೆ ಆರಾಮಾಗಿ ಬರುತ್ತೆ. ಚಪಾತಿ ಮಾಡಿದರೆ ಹೊಗೆ ಆಗುತ್ತೆ, ಅದಾಗುತ್ತೆ. ಯಾಕೆಂದರೆ ನಾನು ಸ್ವಲ್ಪ ಎಣ್ಣೆ ಹಾಕಿ ನಾನು ಅರಿಯೋದ್ರಿಂದ ಹಂಗಾಗಲ್ಲ. ಈಗ ನೋಡಿ, ಬೀಟ್ರೂಟ್ ಪಲ್ಯ ಬೇಗನೆ ಎಲ್ಲ ಕೆಲ್ಸಕ್ಕೆ ಹೋಗೋರಿಗೆ ಆಗಲಿ ಎಲ್ಲ ಬೇಗನೆ ಆಗೋ ರೆಸಿಪಿನೇ ಇದು. ತುರಿಯೋದೇನು ಅಂತ ಏನು ಕಷ್ಟ ಆಗಲ್ಲ, ಯಾಕೆಂದರೆ ಹಸಿ ಇರುತ್ತಲ್ಲ ಇದು. ನೋಡಿ, ಚಪಾತಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೇ ಬೇಯಿಸೋದು, ಆರೋಗ್ಯಕರವಾದ ಬೀಟ್ರೂಟ್ ಪಲ್ಯ, ದಿಢೀರ್ ಚಪಾತಿ ನೋಡಿ, ತುಂಬ ಟೇಸ್ಟ್ ಅನಿಸುತ್ತೆ. ಈ ಥರ ಬರಬೇಕು, ಜ್ಯೂಸಿ ಥರ. ಈ ಥರ ಬಂದ್ರೇ ಚೆನ್ನಾಗಿರುತ್ತೆ ನೋಡಿ. ಇಲ್ಲೇ ಕಾಣ್ತಿದೆ ಶೈನಿಂಗು, ಇದು ಜ್ಯೂಸಿ ಥರ ಬಂದಿದೆ ಅಂತ ನೋಡಿ. ಈ ಥರ ಹಿಂಗೆ ಹಿಂಗೆ ಜ್ಯೂಸಿ ಥರ ಬಂದ್ರೇ ಟೇಸ್ಟ್ ಬಂದಿದೆ ಅಂತ ನೋಡಿ. Thank you friends.